Namaste ಎಲ್ಲರಿಗೂ, welcome back to my channel Awakened Tarot with Nikitha. ಇದು ಜನರಲ್ ಕರೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸನೇಟ್ ಆಗ್ತೈತಿ ಅದನ್ನ ತೊಗೊಳ್ರಿ. ಉಳಿದಿದ್ದೆಲ್ಲ ಬೇರೆಯವ್ರಿಗಾಗಿ ಅಂತ ಬಿಟ್ಬಿಡ್ರಿ. ಎಲ್ಲನೂ ನಿಮ್ಮ ಪರಿಸ್ಥಿತಿಗೆ ಏನು ಸರಿ ಅನ್ನಿಸ್ತೈತೆ ಅದನ್ನಷ್ಟು ವಿಷಯಗಳನ್ನು ನೀವು ತೊಗೋಬೇಕು. ಓಕೆ, ಇಲ್ಲಿ ಕಾರ್ಡ್ಸ್ ಕಾಣ್ತದವು. ಪಿಕ ಕಾರ್ಡ್ ಮಾಡ್ತಿರೋದು ಇವತ್ತು. ಒಂದು ಚೀತಾ ಐತಿ, ಒಂದು ಕ್ರೊಕೊಡೈಲ್ ಐತಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ರಿ, ಇಂಟ್ಯೂಟಿವ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲೇ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಬಗ್ಗೆ ರೀಡಿಂಗ್ ಮಾಡ್ತಿದ್ದಾನೆ. ಓಕೆ, ಸೊ ಓಪನ್ ಮಾಡಿದ ರೀಡಿಂಗ್ಸನ್ನು ನೋಡ್ರಿ, ಇಂಟ್ಯೂಟಿವ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಬಂದಿರೋ ವಿಷಯಗಳು ನೀವು ಅಂದ್ಕೊಂಡಾಗ ಆಗಿಲ್ಲ ಅಂದ್ಕೊಳ್ಳೋ ರೀಡಿಂಗ್ ತಪ್ಪು ಅಂತ ಮೆಸೇಜ್ ಹಾಕ್ತೀರಿ, ನನಗೆ ಗೊತ್ತು. ಓಕೆ, ಬಂದಿರೋ ವಿಷಯಕ್ಕೆ ನೀವೇ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಿ. ಬಂದಿರೋ ವಿಷಯಗಳು ನಾವು ಇಲ್ಲಿ ಹೇಳ್ತಿರ್ತೀವಿ. ನಾವಾಗೆ ಊಹೆ ಮಾಡ್ಕೊಂಡು ಹೇಳ್ತಿರಲ್ಲ, ಕಾರ್ಡ್ ನಿಮ್ಗೆ ಏನು ಬರ್ತದೋ ಅದನ್ನ ನಾವು ಹೇಳ್ತಿರ್ತೀವಿ. ಸೊ ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ಬಂದಿರೋ ವಿಷಯಗಳನ್ನು ಕೆಲವೊಂದು ಸಲ ಒಪ್ಕೊಳೋದು ಕಲಿಬೇಕು. ಒಪ್ಕೊಂಡಿಲ್ಲ ಅಂದಾಗ ಇಲ್ಲ ಇಲ್ಲ ಹಂಗಿಲ್ಲ ಹಂಗಿಲ್ಲ, ನಾವು ಅಂದ್ಕೊಂಡಿದ್ದ ಥರ ನೀವು ಹೇಳ್ತಿರೋದು ತಪ್ಪು ಅಂದ್ರೆ ಏನು ಮಾಡೋಕ್ಕೆ ಬರಲ್ಲ. ಒಂದಿನ ನಿಮಗೆ ಅರ್ಥ ಆಗ್ತೈತಿ ನನಗೆ. ಯಾಕಂದ್ರೆ ನಾವು ಸುಳ್ಳು ಹೇಳಿದ್ರೆ ಕಾರ್ಡ್ಸ್ ಏನು ಸುಳ್ಳು ಹೇಳಲ್ಲ. ಓಕೆ, ಯಾಕಂದ್ರೆ ಎದುರಿಗೆ ಇರ್ತಾನೆ ನಿಮ್ಮ ಎದುರಿಗೆ ಕಾರ್ಡ್ಸ್. ಒಪ್ಕೊಳೋ ಮನಸ್ಥಿತಿ ಇಲ್ಲ ಅಂದಾಗ ಯಾರು ಏನೇ ಹೇಳಿದ್ರು ನಿಮ್ಮನ್ನು ತಿದ್ದಕ್ಕಾಗಲ್ಲ, ಯಾರು ಯಾರನ್ನ ತಿದ್ದಕ್ಕೆ ಸಾಧ್ಯನೇ ಇಲ್ಲ. ಒಪ್ಕೊಳೋ ಮನಸ್ಥಿತಿ ಇರಬೇಕು. Okay, so no contact situation ಒಳಗೆ ಅಲ್ಲಿ ಏನು ನಡೀತಾ ಐತಿ ನೋಡೋಣ. ನಿಮ್ಮ ಪರ್ಸನ್ ಲೈಫ್ ಒಳಗೆ ಏನು ನಡೀತಾ ಐತಿ, ನಿಮ್ಮ ಎನರ್ಜಿ ಏನೈತಿ ಅಂತ ಆಮೇಲೆ ನೋಡ್ತೀನಿ. ಸೊ ಟೈಮ್ ಸ್ಟ್ಯಾಂಡ್ ನೋಡೋಣಂತೆ. ನೋ ಕಾಂಟ್ಯಾಕ್ಟ್ ಅಂದ್ರೆ ಕಾಂಟ್ಯಾಕ್ಟಿಗೆ ಯಾವಾಗ ಬರ್ಬೋದು ಅಂತಂದು ನೋಡೋಣ, ಲಾಸ್ಟಿಗೆ ನೋಡೋಣ. So let us start. ಇದನ್ನು ಸೈಡಿಗೆ ಇಟ್ಬಿಡೋಣ. ಚೀತಾ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅವರಿಗಾಗಿ ಮೊದಲ ರೀಡಿಂಗ್ ನೋ ಕಾಂಟ್ಯಾಕ್ಟ್ ಒಳಗೆ. ನೋ ಕಾಂಟ್ಯಾಕ್ಟ್ ಒಳಗೆ ನಿಮ್ಮ ವ್ಯಕ್ತಿ ಎನರ್ಜಿ ಮತ್ತು ನಿಮ್ಮ ಎನರ್ಜಿಸ್ ಏನದ ಅಂತ ನಿಮ್ಮ ಎನರ್ಜಿ ಲಾಸ್ಟಿಗೆ ನೋಡೋಣ. Guilt and guilt, outside, maturity. ನಿಮ್ಮ ವ್ಯಕ್ತಿ ನೋ ಕಾಂಟ್ಯಾಕ್ಟ್ ಒಳಗೆ ನನ್ನ ಪರ್ಪಸ್ ಏನು, ಜೀವನದ ಪರ್ಪಸ್ ಏನು, ಹಾಂ ನಾವು ಎದಕ್ಕೆ ಹಿಂಗೆ ಅಂದ್ರೆ ನಮ್ಮ ಜೀವನದ ನಾವು ಒಬ್ರಿಗೊಬ್ರು ಯಾಕೆ ಬಂದ್ವಿ ಅಂತಲೇ ಕೆಲವೊಬ್ಬರಲ್ಲಿ ವಿಚಾರ ಮಾಡ್ತಿದಾರೆ. ಹಾಂ, ಮೆಡಿಟೇಷನ್ ಮಾಡ್ತಿದಾರೆ, ಸ್ವಲ್ಪ ಆಧ್ಯಾತ್ಮಿಕ ಆಗ್ಯಾರ ಅನಿಸ್ತೈತಿ, ಸೈಲೆಂಟ್ ಆಗ್ಯಾರ ನಿಮ್ಮ ವ್ಯಕ್ತಿ. ನೋ ಕಾಂಟ್ಯಾಕ್ಟ್ ಒಳಗೂ ಅವರಲ್ಲೇ ಸೈಲೆಂಟ್ ಅದಾರ, ಯಾರ ಜೊತೆಗೆ ಹಂಗೆ ಮಾತಾಡ್ತಾ ಇಲ್ಲ ಅನ್ನಿಸ್ತೈತಿ. ಹೊಸದಾಗಿ ಹೊಸ ಜೀವನ ಮಾಡ್ಬೇಕಂತಲೇ ಕೆಲವೊಬ್ಬರಲ್ಲೇ ವಿಚಾರ ಮಾಡ್ತಿದ್ದಾರೆ. ನನಗೆ ಹೆಂಗೆ ಬೇಕೋ ನಾನು ಹಂಗೆ ಜೀವನ ಮಾಡಬೇಕು, ನನ್ನ ಭಾವನೆಗಳು ನನ್ನ ಇಂಟ್ರೆಸ್ಟ್ಗಳನ್ನ ನಾನು ಇಲ್ಲಿ ನನ್ನ ಹತ್ರ ಇಟ್ಕೋಬೇಕಂತಲೇ ಕೆಲವೊಬ್ರು ಇದಾರೆ ಇಲ್ಲಿ. ಓಕೆ, ಕೆಲವೊಬ್ರಿಗೆ ಮಾಡಿದ್ದೇನೋ ತಪ್ಪು ಅಂತ ಅನ್ನಿಸ್ತಿರ್ಬೇಕು, ಪಶ್ಚಾತ್ತಾಪ ಆಗ್ತಿರ್ಬೇಕು. ಹಾಗಾಗಿ ಅವರೊಳಗೆ ಅವ್ರಿಗೆ ದ್ವಂದ್ವಗಳು ಸ್ಟಾರ್ಟ್ ಆಗ್ಯಾವ. ಬೇರೆ ಜೊತೆಗಲ್ಲ, ತಮ್ಮ ಮನಸ್ಸೊಳಗೆ ಹೊಯ್ದಾಟಗಳು ಸ್ಟಾರ್ಟ್ ಆಗ್ಯಾವು ಕೆಲವೊಬ್ಬರಿಗೆ. ಆ ಗಿಲ್ಟ್ ಅವ್ರನ್ನ ತಿಂತಾ ಐತಿ ಅಂತೀವಲ್ಲ, ನಾವು ಮಾಡಿದ ತಪ್ಪುಗಳು, ನಾವು ಮಾಡಿದ ಕೆಲವೊಂದು ಹಿಂಗೆ ಮಾಡಬಾರ್ದಾಗಿತ್ತು, ಹಂಗೆ ಮಾಡಬಾರ್ದು, ಹಂಗೆ ಮಾತಾಡಬಾರ್ದಾಗಿತ್ತು, ಹಿಂಗೆ ಇರ್ತಾವಲ್ಲ ಕೆಲವೊಂದು, ಆಗ್ಬಿಟ್ಟಿರ್ತಾವೆ, ಆಗೋಗಿರ್ತಾವೆ. ಆಮೇಲೆ ನಮ್ಮ ನಾವು ಜೀವನ ಪರ್ಯಂತ ಕಾಡ್ತಾವು. ನಾವು ಅದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಆ ರೀತಿ ನಿಮ್ಮ ವ್ಯಕ್ತಿ ಅದನ್ನು ಸರಿ ಮಾಡ್ಕೊಳಕ್ಕಾಗಿನೇ ಫೈಟ್ ಮಾಡ್ತಿದಾರೆ. ನಿಮ್ಮ ಹತ್ರ ಬಂದು ಹೇಳ್ಕೊಂಡು ಅದಕ್ಕೊಂದು ಸರಿ ಮಾಡ್ಕೋಬೇಕಂತಲೇ ಕೆಲವೊಬ್ಬರಲ್ಲಿ ವಿಚಾರ ಮಾಡ್ತಿದ್ದಾರೆ. ಪರಿಸ್ಥಿತಿನ ನೋ ಕಾಂಟ್ಯಾಕ್ಟ್ ಒಳಗೆ ನಿಮ್ಮಿಬ್ಬರು ಏನು ಯಾಕೆ ನೋ ಕಾಂಟ್ಯಾಕ್ಟಿಗೆ ಹೋದ್ವಿ, ಇನ್ನೊಂದು ಸಲ ಅದನ್ನು ಅನಲೈಸ್ ಮಾಡಬೇಕು ಅಂತ ಕೆಲವೊಬ್ಬರು, ಅಂದರೆ ಇನ್ನೊಂದು ಸಲ ಪರಿಶೀಲನೆ ಮಾಡೋಣ ತಡಿ, ಏನೇನಾಯ್ತು ನಮ್ಮ ರಿಲೇಷನ್ಶಿಪ್ ಒಳಗೆ ಹೆಂಗಾತು, ಏನೇನು ಸಿಚುವೇಶನ್ಸ್ ಬಂದು ನಾವು ಅದನ್ನು ಹೆಂಗೆ ಹ್ಯಾಂಡಲ್ ಮಾಡಿದ್ವಿ, ನಾವು ಅದಕ್ಕೆ ಏನು ರೆಸ್ಪಾನ್ಸ್ ಮಾಡಿದ್ವಿ, ನಾವು ಕ್ರಿಯೆ ಪ್ರತಿಕ್ರಿಯೆಗಳು ಇರ್ತಾವಲ್ಲ, ನಾವು ಹೆಂಗೆ ಮಾಡಿದ್ವಿ, ಎಲ್ಲದ್ರ ಬಗ್ಗೆನೂ ಈಗ ಒಂಥರ ವಿಶ್ಲೇಷಣೆ, ತಮ್ಮಂತ ವಿಶ್ಲೇಷಣೆ ಮಾಡ್ಕೊತಾರಲ್ಲ, ಹಿಂಗೆ ಸಿನಿಮಾ ನಮ್ಮ ಕಣ್ಣು ಮುಂದೆ ಬಂದು ಹೋಗ್ತದೆ ಅಂತಾರಲ್ಲ, ಆ ರೀತಿ ಆಗ್ತಾ ಐತಿ. ಅದ್ರಾಗ ಕೆಲವೊಂದು ನಾ ಹಿಂಗೆ ಮಾಡಿರಬಾರ್ದಾಗಿತ್ತು, ಇಷ್ಟು ಮಾತಾಡಬಾರ್ದಾಗಿತ್ತು ಅನ್ನೋದು ಅವ್ರನ್ನ ಭಾಳ ಕೊರಿತಾ ಐತಿ ನಿಮ್ಮ ವ್ಯಕ್ತಿಗೆ. ಅದನ್ನು ಹೆಂಗೆ ಸರಿ ಮಾಡ್ಕೋಬೇಕು ಅಂತಲೇ ಅವ್ರಿಗೆ ವಿಚಾರ ಮಾಡ್ತಿದಾರ. ಅದಕ್ಕೆ ಸ್ಟೆಪ್ಸ್ ಏನು ತೊಗೋಬೇಕಂತಲೇ ಕೆಲವೊಬ್ಬರಲ್ಲಿ ವಿಚಾರ ಮಾಡ್ತಿದಾರೆ. ಭಾಳ ಟೈಮ್ ತೊಗೊತಿದಾರೆ ಅನ್ನಿಸ್ತೈತಿ ನಿಮ್ಮ ವ್ಯಕ್ತಿ ಕಾಂಟ್ಯಾಕ್ಟಿಗೆ ವಾಪಸ್ ಬರೋಕೆ. ಯಾಕಂದ್ರೆ ಇದರಿಂದ ಅವ್ರು ಹೊರಗೆ ಬರೋದು ಅಷ್ಟು ಈಸಿ ಇಲ್ಲ. ಅದನ್ನು ಸರಿ ಮಾಡಿಕೊಡೋರು ಅಥವಾ ಅವರಿಗೆ ಹೆಲ್ಪಿಂಗ್ ಹ್ಯಾಂಡ್ ಅನ್ನೋರು ಮೋಸ್ಟ್ಲಿ ಇಲ್ಲ. ಮೋಸ್ಟ್ಲಿ ಅದನ್ನು ವಿಷಯಗಳನ್ನು ಅವ್ರು ಯಾರ ಮುಂದೆ ಹೇಳ್ಕೊಳ್ಳಾರ್ದಂಥವು ಇರಬಹುದು, ನಿಮ್ಮಿಬ್ಬರ ನಡುವೆ ಪರ್ಸ್ನಲ್ ಆಗಿದ್ದಿರ್ಬೋದು. ಹಾಗಾಗಿ ತಮಗೆ ತಾವೇ ಅದನ್ನು ನೊಂದ್ಕೊಂತದಾರ ಅಂದ್ಕೊಳ್ರಿ. ನಾ ಯಾಕೆ ಹಿಂಗೆ ಮಾಡಿದೆ, ನಾ ಯಾಕೆ ಹಿಂಗೆ ಮಾಡಿದೆ.
ನೋ ಕಾಂಟ್ಯಾಕ್ಟ್ ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮನ್ನು ಭಾಳ ನೆನಪು ಮಾಡ್ಕೊತದಾರ. ನಿಮ್ಮ ಜೊತೆಗೆ ಒಂದು ಖುಷಿಯಾಗಿ ಮತ್ತು ವಾಪಸ್ ಹೆಂಗೆ ರೀಕನೆಕ್ಟ್ ಆಗಲಿ ಅಂತನ ಮಾಡ್ಕೊತದಾರ. ಬಟ್ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಅವರಿಗೆ ಆಗ್ತಾ ಇಲ್ಲ because of guilt. ನಿಮ್ಮ ಹತ್ರ ಬಂದು ಒಂದು ಒಳ್ಳೆ ಟೈಮ್ ಬರಲಿ ಅಂತ ಕಾಯ್ತಿದಾರೆ. ಓಕೆ, ಹೋಪ್ ಇಲ್ಲ ಅವರಿಗೆ. ನೀವು ವಾಪಸ್ ಅವ್ರು ನಿಮ್ಮ ಹತ್ರ ಬಂದ್ರೆ ಸಾರಿ ಅಂತ ಕೇಳಿದ್ರೆ, ಅಥವಾ ನಾ ಹಿಂಗೆ ಮಾಡಬಾರ್ದಾಗಿತ್ತು, ಇಲ್ಲ ಹೊಸದಾಗಿ ಇನ್ನೊಂದು ಸಲ ಸ್ಟಾರ್ಟ್ ಮಾಡೋಣ, ನಾವು ಮತ್ತೆ ಫಸ್ಟಿಗೆ ಹೆಂಗಿದ್ವಿ ಖುಷಿಯಿಂದ ಹಂಗಿರೋಣ, ಬ್ಯಾಲೆನ್ಸ್ ಮಾಡ್ಕೊಂಡು ಇರೋಣ ಅಂತ. ಒಬ್ರಿಗೊಬ್ರು ನಾವು ಸರಿ ಸಣ್ಣ ಸಣ್ಣ ತಪ್ಪಿದ್ರೆ ಅಂದ್ರೆ ಅದನ್ನು ಏನು ಇಗ್ನೋರ್ ಮಾಡಿಕೊಂಡು ಹೋಗೋಣ ಅದು ಎಲ್ಲ ಅನಿಸ್ತದೆ ಅವರಿಗೆ. ಬಟ್ ಆದರೆ ಏನು ಅನ್ಸುತ್ತೆ, ನೀವು ಬಂದಮೇಲೆ ನೀವು ಅದನ್ನು ರಿಜೆಕ್ಟ್ ಮಾಡಿದ್ರಿ ಅಂದ್ರೆ, ನೀವು ಅವ್ರಿಗೆ ಸಾರಿ ಒಪ್ಕೊಳ್ಳಿಲ್ಲ, ಇಲ್ಲ ನಾನು ಆತು ಸಾರಿ ಓಕೆ ನಾನು ಕ್ಷಮಿಸೇನಿ, ಬಟ್ ಜೀವನದಾಗ ಇನ್ನೊಂದು ಸಲ ನಾನು ನಿನಗೆ ಸ್ಥಾನ ಕೊಡಲ್ಲ ಅಂತ ನೀವೇನಾದ್ರು ಅಂದ್ರೆ ಆ ಭಯನೂ ಐತೆ ಅವರಿಗೆ. ಭಾಳ ಮಿಸ್ ಮಾಡ್ಕೊತಿದಾರ. ಮ್ಯಾನಿಫೆಸ್ಟ್ ಮಾಡ್ತಿದಾರೆ ನಿಮ್ಮನ್ನ. ಮ್ಯಾನಿಫೆಸ್ಟ್ ಅಂತಂದ್ರೆ ಜೀವನ ದೇವ್ರೇ ಹೆಂಗಾರ ಮಾಡಪ್ಪ ಆ ವ್ಯಕ್ತಿ ನನ್ನ ಜೀವನದಾಗ ಬರಲಿ ಅಂತ ಹಿಂಗೆ ದೇವ್ರ ಮುಂದೆ ಬಡ್ಕೊಂತಿರ್ತೀವಲ್ಲ, ಮ್ಯಾನಿಫೆಸ್ಟೇಷನ್ ಎಲ್ಲರಿಗೂ ಗೊತ್ತೈತಿ ಈಗ. ಹಾಂ, ವರ್ಡ್ ಭಾಳ ಯೂಸ್ ಆಗ್ತೈತಿ. ರೀಯೂನಿಯನ್ ಆಗ್ಬೇಕಂತನೇ ಭಾಳ ಜನ ಇಲ್ಲಿ ವಿಚಾರ ಮಾಡ್ತಿದ್ದಾರೆ. ಯಾಕಂದ್ರೆ ನೀವು ಭಾಳ ಚೆನ್ನಾಗಿ ನಿಮ್ಮದು ಒಂದು ಖುಷಿ ಆಗಿದ್ರಿ ಅನಿಸುತ್ತೆ ನೀವು ಕಾಂಟ್ಯಾಕ್ಟ್ ಇದ್ದಾಗ, ನಿಮ್ಮದು ರಿಲೇಷನ್ಶಿಪ್ ಚೆನ್ನಾಗಿದ್ದಾಗ. ಬಟ್ ಈಗ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಅವರಿಗೆ ಕಷ್ಟ ಆಗ್ತಾ ಐತಿ ಅಲ್ಲಿ ಒಬ್ಬರಿಗೆ. ಓಕೆ, ಸೊ ಅವ್ರ ಎನರ್ಜಿ ಅಂತೂ ಹಿಂಗೈತಿ, ನಿಮ್ಮ ಎನರ್ಜಿ ಹೆಂಗದ ಅಂತ ನೋಡೋಣ. ನನ್ನ ವ್ಯೂವರ್ಸ್ ಎನರ್ಜಿ ನೀವು ಹೆಂಗದಿರಿ ನೋ ಕಾಂಟ್ಯಾಕ್ಟ್ ಒಳಗೆ? ಸೊ ರಿಯೂನಿಯನ್ ಮಾಡ್ಕೋಬೇಕಂತಂದ್ರೆ ಟೈಮ್ ಸ್ಟ್ಯಾಂಡ್, ಆಮೇಲೆ ಟೈಮ್ ಇದನ್ನು ತೆಗಿತೇನೆ ನಾನೆಲ್ಲ. ಸೊ ನಿಮ್ಮ ಎನರ್ಜಿ ಒಂದ್ಸಲ ನೋಡ್ಬಿಡ್ರಿ. Past life, okay, mind, healing. Okay, ನಿಮಗೂ ಕಂಪ್ಲೀಷನ್ ಬೇಕು, ಆದರೆ ನಿಮಗೂ ಕೆಲವೊಂದು ದ್ವಂದ್ವಗಳದಾವೆ. ನಿಮಗೂ ನೀವು ಮಿಸ್ ಮಾಡ್ಕೊತಿದ್ದೀರ ಅವ್ರನ್ನ, ಹಾಂ, ನೀವು ಹೀಲಪ್ ಆಗ್ತಿದ್ದೀರಿ. ಸೊ ಆಗ ಹೋಗಿದ್ದಂಥ ವಿಷಯಗಳನ್ನು ನಿಮ್ಮೊಳಗೂ ತಲೆ ಒಳಗೆ ಕೊರಿತಾ ಐತಿ, ಮನಸ್ಸೊಳಗದ ಕಾಡ್ತಾ ಐತಿ. ನಿಮ್ಮ ಜೀವನಕ್ಕೂ ಒಂದು ಕಂಪ್ಲೀಷನ್ ಬೇಕು. ಓ, ಎರಡು ಕಾರ್ಡ್ ಬಂದು ಇರಲಿ. ನೀವು ಹೀಲಪ್ ಆಗ್ತಿದ್ದೀರಿ, ಇಲ್ಲ ಸಾರಿ, ನೀವು ಹೀಲಪ್ ಆಗ್ತಿದ್ದೀರಿ. ಈಗ ನೀವು ಅದನ್ನು ಹೊರಗೆ ಬರ್ಬೇಕಂತ ಟ್ರೈ ಮಾಡ್ತಿದ್ದೀರಿ. ನಿಮ್ಗೆ ಏನು ನೋವು ಆಗೈತಲ್ಲ, ನೀವೇನು ನೋ ಕಾಂಟ್ಯಾಕ್ಟ್ ಒಳಗೆ ಆಗೋದ್ಕಿಂತ ಮುಂಚೆ ಏನು ಘಟನೆಗಳು ನಡೆದ್ವಲ್ಲ ಅದ್ರ ಬಗ್ಗೆನೇ ವಿಚಾರ ಮಾಡಿನೇ ನೀವು ಭಾಳ ತಲೆ ಕೆಡಿಸ್ಕೊಳಕತ್ತೀರಿ, ಹೀಲಪ್ ಆಗಕ್ಕೆ ಟ್ರೈ ಮಾಡ್ತಿದ್ದೀರಿ. ಓಕೆ, ನಿಮಗೂ ಕಂಪ್ಲೀಷನ್ ಬೇಕು, ನೀವು ಅವ್ರನ್ನ ಭಾಳ ಮಿಸ್ ಮಾಡ್ತೀರಿ, ಅವ್ರು ವಾಪಸ್ ಬರಲಿ ಅಂತ ಕಾಯ್ತೀರಿ. ಬಟ್ ಆದರೆ ದೇವ್ರು ಇಟ್ಟಂಗೆ ಆಗಲಿ ಅಂತಲೇ ಒಬ್ಬೊಬ್ಬರಲ್ಲೇ ಅದಿರಿ. ನಿಮ್ಮ ಮನಸ್ಥಿತಿ ಹಿಂಗೈತೆ ನೋಡ್ರಿ. ಸೊ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ನ ಅನುಗುಣವಾಗಿ ಮೂರು ಕ್ವಶನ್ಸ್ ನಿಮ್ಮ ಮನಸ್ಸೊಳಗೆ ಅಂದ್ಕೊಳ್ರಿ.
ಇಲ್ಲ, ಒಂದು ಆನ್ಸರ್ ನೋ ಕಾಂಟ್ಯಾಕ್ಟಿಂದ ಕಾಂಟ್ಯಾಕ್ಟಿಗೆ ಯಾವಾಗ ಬರ್ತೀರಿ ನಿಮ್ಮ ವ್ಯಕ್ತಿ? ಏನು ಅನ್ಕೋಬೇಡ್ರಿ. ಓಕೆ, ಕ್ವಶನ್ ಏನು ಅರೈಸ್ ಮಾಡ್ಕೋಬೇಡ್ರಿ. ಮತ್ತು ನಿಮ್ಮ ವ್ಯಕ್ತಿ ನಿಮ್ಗೆ ಜೊತೆಗೆ ಕಾಂಟ್ಯಾಕ್ಟಿಗೆ ಯಾವಾಗ ಬರ್ತಾರೆ ಅಂತ ನಾನೇ ಕ್ವಶನ್ ಹೇಳೇನಿ. ಸೊ ಇಲ್ಲಿ 3 ಕಾರ್ಡ್ ಇಟ್ಟೇನಿ, ನೀವು ಸೆಲೆಕ್ಟ್ ಮಾಡ್ಕೊಂಬಿಡ್ರಿ ಅದನ್ನು. ನೋಡೋಣ ಏನು ಬಂದೈತಿ. ಇಲ್ಲೊಂದು ಬಂದೈತಿ ಈಗ. ಸೊ ಚೀತಾ ಯಾರು ಸೆಲೆಕ್ಟ್ ಮಾಡ್ಕೊಂಡಾರ ಅವರಿಗೆ ಅವರ ವ್ಯಕ್ತಿ ಕಾಂಟ್ಯಾಕ್ಟಿಗೆ ಯಾವಾಗ ಬರ್ತಾರೆ? Please guide them. Thank you, thank you, thank you. So ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ನಾನು ವ್ಯೂವರ್ಸ್ ಕ್ವಶನ್ನ ಹೇಳೇನಿ, ಅದಕ್ಕೆ ನೀವು ಯಾವ್ದು ಬೇಕು ಕ್ವಶನ್. ನಿಮ್ಮ ಕಾಂಟ್ಯಾಕ್ಟಿಗೆ ಯಾವಾಗ ಬರ್ತಾರೋ ವಾಪಸ್ ನಿಮ್ಮ ವ್ಯಕ್ತಿ. 1 2 3 ಕಾರ್ಡ್ಸ್ ಇಟ್ಟೇನಿ, ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ. ಸೊ ಒಂದನೇ ಕಾರ್ಡ್ ಯಾವ್ದೈತೆ ನೋಡೋಣ. No, not any time soon. ಈಗ ಸದ್ಯಕ್ಕಂದ್ರೆ ಅವರು ಬರಕತ್ತಿಲ್ಲ. ನೀವು ಅಂದ್ಕೊಂಡ್ರಿ ಭಾಳ ಬೇಗ ಬಂದುಬಿಡಲಿ, ನನ್ನ ಜೀವನಕ್ಕೆ ವಾಪಸ್ ಬಂದುಬಿಡಲಿ ಕಾಂಟ್ಯಾಕ್ಟಿಗೆ ಅಂದ್ರೆ, ನೀವು ಅಂದ್ಕೊಂಡಷ್ಟು ಬೇಗ ಅದು ಬರೋಕ್ಕೆ ಚಾನ್ಸಸ್ ಇಲ್ಲ. ಅಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕಾಯಿರಿ ಅಂತ ಅಷ್ಟೆ. You can make it happen quicker. ಅದು ನಿಮ್ಮ ಕೈಯೊಳಗೈತಿ. ಇದನ್ನ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ, ಹಾಂ, ಅವ್ರ ಕಾಂಟ್ಯಾಕ್ಟಿಗೆ ವಾಪಸ್ ಬರ್ಬೇಕನ್ನೋದು ನಿಮ್ಮ ಕೈಯೊಳಗೈತಿ. ನಿಮ್ಗೆ ಎಷ್ಟು ಫಾಸ್ಟ್ ಬೇಕೋ ಅಷ್ಟು ನೀವು ಅದನ್ನ ವಾಪಸ್ ಕಾಂಟ್ಯಾಕ್ಟಿಗೆ ಬರಬೇಕು. ನೋಡಿರಿ ಯಾರು ತಪ್ಪು ಯಾರು ಸರಿ, ಯಾರು ಕಾಂಟ್ಯಾಕ್ಟ್ ಮಾಡ್ಬೇಕು, ಏನಾರ ನಿಮ್ಮ ಪರಿಸ್ಥಿತಿ ಏನೈತೆ ನೋಡ್ಕೊಂಡು. ನಿಮ್ಮ ಕೈಯಾಗ ಹ್ಯಾಪನ್ ಕ್ವಿಕ್ಕರ್ you can, ನಿಮ್ಮ ಕೈಯಾಗ ಇರೋದಂತ ಐತಿ. ಸರಿ, ಅಷ್ಟೆ. ಸೊ ಮೂರನೇ ಕಾರ್ಡ this year, ಈ ವರ್ಷ ಅನ್ನೋದ್ರಾಗ ಕಾಂಟ್ಯಾಕ್ಟಿಗೆ ಬರ್ತೀರಿ. ಓಕೆ, ಸೊ ಲಾಂಗ್ ಡಿಸ್ಟೆನ್ಸ್ ಅನಿಸ್ತೈತಿ, ಭಾಳ ದಿನದಿಂದ ಇರ್ಬೇಕು. ಇನ್ನೊಂದು ಸಲ ಕಾಯಬೇಕಾಗ್ತದೆ, ಯಾಕಂದರೆ ಇಲ್ಲಿ ಬಂದಿರೋ ಎನರ್ಜಿನೂ ಹೇಳಿದೆ, ಪೆಂಟಕಲ್ ಎನರ್ಜಿ ಬಂದಿತ್ತಲ್ಲೇ. ಸೊ ಒಬ್ಬೊಬ್ಬರಿಗೆ ಲಾಂಗ್ ಐತಿ. ಈ ವರ್ಷ ಅನ್ನೋದ್ರೊಳಗೆ ಇವತ್ತು ಈಗಾಗಲೇ ಸೆಪ್ಟೆಂಬರ್ ಇದೆ, ಈ ವರ್ಷ ಅನ್ನೋದ್ರಾಗ ಕಾಂಟ್ಯಾಕ್ಟಿಗೆ ಬರ್ತಾರ ಅಂತ ಐತಿ. ಅಂದರೆ ಸ್ಲೋ ಎನರ್ಜಿ ಐತಿ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿಗೆ, ನೆಕ್ಸ್ಟ್ ಪೈಲಿಗೆ ಹೋಗೋಣ. Thank you. Share ಮಾಡಿರಿ, ಕಮೆಂಟ್ಸ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರಿಪ್ಷನ್ ಮಾಡಿಕೊಳ್ರಿ. ಇಲ್ಲಿ ಮಟ್ಟ ಯಾರು ವೀಡಿಯೋಸ್ ನೋಡ್ತಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಇಲ್ಲಿ ಕ್ರೊಕೊಡೈಲ್ ಯಾರು ನೀವು ಸೆಲೆಕ್ಟ್ ಮಾಡ್ಕೊಂಡಿರಲ್ಲ, ನಿಮ್ಮ ವ್ಯಕ್ತಿ ಪರ್ಪಸ್ಲೇ ನಿಮ್ಮಿಂದ ದೂರ ಆಗಿರ್ಬೇಕು ಅಂತಂದೆ. ಹಾಂ, ಅಂದ್ರೆ ಏನಂದ್ರೆ ನೀವು ಅಂದ್ರೆ ನೀವು ಇಷ್ಟ ಆಗಿಲ್ಲ, ನಿಮ್ಮ ಸಿಟ್ಟು ಮಾಡ್ಕೊಂಡ್ರೆ ಅಂತಿಲ್ಲ, ಅವರಿಗೆ ಕೆಲವೊಂದು ಕನ್ಫ್ಯೂಷನ್ಸ್ ಇದ್ವು ಅನಿಸತಿ. ಹಾಂ, ಆ ಕನ್ಫ್ಯೂಷನ್ಸನ್ನ ಅವ್ರಿಗೊಂದು ಕ್ಲಾರಿಟಿ ಬೇಕಾಗಿತ್ತು, ಅವ್ರಿಗೊಂದು ಟೈಮ್ ಬೇಕಾಗಿತ್ತು, ಅವ್ರ ಸ್ಪೇಸ್ ಬೇಕಾಗಿತ್ತು. ಹಾಗಾಗಿ ಅವರು ನಿಮ್ಮಿಂದ ಸ್ವಲ್ಪ ದೂರ, ಅಂದರೆ ನೋ ಕಾಂಟ್ಯಾಕ್ಟ್ ಒಳಗೆ ಬಂದಿರಬೇಕು.
ಕೆಲವೊಂದು ಸಲ ನೀವು ಮಾತಾಡ್ಸಿರೋ ಅವ್ರು ಮಾತಾಡಿಲ್ಲ, ಕ್ವಶನ್ ಕೇಳಿದ್ರೆ ಅವ್ರು ಆನ್ಸರ್ ಮಾಡಿಲ್ಲ ಅಂದ್ರೆ, ಯಾಕಂದ್ರೆ ಅವ್ರಿಗೆ ಕೆಲವೊಂದು ಕ್ಲಾರಿಟೀಸ್ ಬೇಕು ಈ ರಿಲೇಷನ್ಶಿಪ್ ಬಗ್ಗೆ. ಹಾಗಾಗಿ ಅವರು ನಿಮ್ಮಿಂದ ಕಾಂಟ್ಯಾಕ್ಟ್ ಒಳಗೆ ಇಲ್ಲ. ಸೊ ಈಗ ನೋ ಕಾಂಟ್ಯಾಕ್ಟ್ ಒಳಗೆ ನಿಮ್ಮ ವ್ಯಕ್ತಿಯ ಎನರ್ಜೀಸ್ ಏನದಾವ ಅಂತ ನೋಡೋಣ. ಕ್ರೊಕೊಡೈಲ್ ಎನರ್ಜಿ ಯಾರು ಸೆಲೆಕ್ಟ್ ಮಾಡ್ಯಾರ ಅವ್ರಿಗೆ ನೋ ಕಾಂಟ್ಯಾಕ್ಟ್ ಅವರು. Thank you, thank you, thank you. Turning in, consciousness, burden, playfulness. ಸ್ವಲ್ಪ ಸೈಲೆಂಟ್ ಆಗ್ಯಾರ, ನೋ ಕಾಂಟ್ಯಾಕ್ಟ್ ಹೋಗ್ಯಾರ ಅಂದಮೇಲೆ ಸೈಲೆಂಟ್ ಆಗಿಬಿಟ್ರ ಅವ್ರು ಪೂರಕ ಪೂರ. ಓಕೆ, ಇನ್ನೊಂದು ಸ್ವಲ್ಪ ತಿಳ್ಕೊಬೇಕು ಕನ್ಫ್ಯೂಷನ್ಸನ್ನು. ಸ್ವಲ್ಪ ಜನರನ್ನ ಕೇಳ್ತದಾರ ಅನ್ನಿಸ್ತತಿ, ಹೆಲ್ಪ್ ತೊಗೊತದಾರ ಅನ್ನಿಸ್ತತಿ. ಯಾವ ವ್ಯಕ್ತಿ ಬಗ್ಗೆ ನೋಡ್ತಿದ್ದಿರಲ್ಲ ಆ ವ್ಯಕ್ತಿ ನಿಮ್ಮ ಬಗ್ಗೆ ಅಥವಾ ಈ ರಿಲೇಷನ್ಶಿಪ್ ಬಗ್ಗೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಕ್ಲಾರಿಟಿ ಬೇಕು. ಹಾಗಾಗಿ ಎಲ್ಲ ಜನರ ಕಡೆ ಎನ್ಕ್ವೈರಿ ಮಾಡ್ತಿರ್ಬೇಕು. ಅಥವಾ ಇದನ್ನು ಈ ಒಂದು ರಿಲೇಷನ್ಶಿಪ್ಪನ್ನು ಅವ್ರಿಗೆ ತೊಗೊಳೋಂಥದ್ದು, ರಿಸೀವ್ ಮಾಡುವಂಥದ್ದು ಒಂದು ಶಕ್ತಿ ಇಲ್ಲ ಅಂದ್ಕೊಳ್ರಿ. ನಿಮ್ಮನ್ನು ಅರ್ಥ ಮಾಡ್ಕೊಳಕ್ಕೆ ಈ ರಿಲೇಷನ್ಶಿಪ್ ಕೆಲವೊಂದು ಸಲ ನಮ್ಗೆ ಏನೋ ಸಣ್ಣದೇನೋ ಕೇಳ್ತಿರ್ತೇವೆ, ನಾವು ದೇವ್ರು ಒಂದು ಸಲ ಮೊಮ್ಮಕ್ಳ ಧಮಾಕ ಚಪ್ಪಡ್ ಪಡ್ಕೆ ದೇತ ಅಂತ ಹಂಗೆ ನೀವೇನಾರು ಬಂದಿರ್ಬೇಕು ಅವ್ರ ಜೀವನ ಒಳಗೆ. ಹಾಗಾಗಿ ಅದನ್ನು ಅವರಿಗೆ ಬ್ಯಾಲೆನ್ಸ್ ಮಾಡ್ಕೊಳಕ್ಕಾಗಿಲ್ಲ ಅನ್ಸತಿ ಅವರಿಗೆ. ಹಾಗಾಗಿ ನೋ ಕಾಂಟ್ಯಾಕ್ಟ್ ಒಳಗೆ ಹೋಗಿ, ಸೈಲೆನ್ಸ್ ಒಳಗೆ ಹೋಗಿ ಅವ್ರು ತಮಗೆ ತಾವ ಅರ್ಥ ಮಾಡ್ಕೊಳಕ್ಕೆ. ಯಾಕಂದ್ರೆ ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಿದಾರಲ್ಲಿ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಅವರಿಗೆ ತಮಗೆ ಡಿಸಿಷನ್ ಏನು ತೊಗೋಬೇಕನ್ನೋದು ಅವರಿಗೆ ಸ್ವಲ್ಪ ಟೈಮ್ ಬೇಕು ಅವ್ರಿಗೆ ತೊಗೊಳಕ್ಕೆ. ಹಂಗಂದ್ರೆ ಅವ್ರೇನು ಬೇರೆ ಮಾತೆಲ್ಲ ಕೇಳ್ತಾ ಇಲ್ಲ. ಯಾರಾದ್ರೂ ಏನಾದ್ರು ಈಗ ನೋಡ್ರಿ, ನಾ ಒಂದು ನಾಲ್ಕು ಜನ ನಾಲ್ಕು ಜನ ಮಾತಾಡ್ತಾರೆ, ಏ ಆ ಹುಡುಗನ ಆ ಹುಡುಗಿನ ಹಂಗಂದಾರ ನೋಡಿ ಹಿಂಗೆ ಹೋದ್ರೆ, ಬಟ್ ನೀವಿಬ್ರು ಚೆನ್ನಾಗೇ ಇರ್ತೀರಿ. ನೀವು ಏನು ಮಾಡ್ತಿದ್ರಿ, ಏನು ಅಂದ್ರೆ ರಿಲೇಷನ್ಶಿಪ್ ಒಳಗೆ ನಾವು ಕಾಂಟ್ಯಾಕ್ಟಿಗೆ ಬಂದಿಲ್ಲ, ನಿಮಗೂ ಬೇಜಾರಾಗ್ತೈತಿ, ಅವ್ರಿಗೂ ಬೇಜಾರಾಗ್ತೈತಿ, ಅವ್ರಿಗೂ ಕಷ್ಟ ಆಗ್ತೈತಿ, ಅವ್ರಿಗೆಲ್ಲ ಅರಿವು ಐತಿ. ಅಂದ್ರೆ ಏನು ಪರಿಸ್ಥಿತಿ ಏನು ನಡೆದಲ್ಲ ನಿಮ್ಮಿಬ್ಬರ ನೋ ಕಾಂಟ್ಯಾಕ್ಟ್ ಒಳಗೆ ಏನು ಆಗ್ತಿರ್ಬೇಕು ಜೀವನ ಒಳಗೆ, ಅದ್ರ ಬಗ್ಗೆ ಎಲ್ಲ ಅರಿವು ಐತೆ ಅವರಿಗೆ. ಬಟ್ ಆದ್ರೂ ಒಂದು ಹೆಜ್ಜೆ ಹಿಂದೆ ತೊಗೊಂಡಾರ. ಯಾಕಂದ್ರೆ ನೀವು ನಿಮ್ಮ ಜೊತೆಗೆ ಇರ್ಬೇಕಂದ್ರೆ ಅವ್ರು ಒಂದು ಜೀವನದೊಳಗೆ ಒಂದು ಏನೋ ನಾ ಚೆನ್ನಾಗಿರ್ಬೇಕು, ನಮ್ದು ರಿಲೇಷನ್ಶಿಪ್ಪಿಗೆ ಒಂದು ಒಳ್ಳೇದಾಗಬೇಕು ಅನ್ನೋದಕ್ಕಾಗಿನೇ ಇದು ನೋ ಕಾಂಟ್ಯಾಕ್ಟಿಗೆ ಬಂದಿರೋಂಥದ್ದು ಇಲ್ಲೇ. ಸೊ ಅದ್ರ ಬಗ್ಗೆ ವಿಚಾರ ಮಾಡ್ತಿದಾರೆ ಇಲ್ಲಿ, ಅದ್ರ ಬಗ್ಗೆ ಪ್ರೊಸೆಸ್ ನಡ್ಸ್ಯಾರ ಅವರಿಲ್ಲೇ. What next ಅಂತ ಕ್ವಶನ್ ಕೇಳಿದಾಗ ಸೊ ಏನೇನು ಮಾಡ್ಬೋದು, ಹಂಗಂದ್ರೆ ಅವ್ರಿಗೆ ನೋ ಕಾಂಟ್ಯಾಕ್ಟ್ ಒಳಗೆ ಆರಾಮದಾರ, ಏನು ಕುಂತಾರ ಬಿಡಿ, ನಾವು ಇಲ್ಲಿ ಅಳ್ಕೊಂಡು ಕುಂತೇವಿ, ನಮಗೆ ಅವ್ರಿಗೂ ಬೇಕಾದಷ್ಟು ಕಷ್ಟ ಐತಿ, but they are trying to be happy. Excuse me. ಅವ್ರಿಗೂ ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಅದಾವು, ಅವ್ರ ಜೀವನದಾಗೂ ಅಲ್ಲಿ ಬೇಕಾದಷ್ಟು ಕಷ್ಟಗಳದಾವು. ಬಟ್ ಆದ್ರೂ ಅದನ್ನು ನಕ್ಕೊಂತ ನಕ್ಕೊಂತ ಅವರು ನಿಭಾಯಿಸೋಕ್ಕೆ ಟ್ರೈ ಮಾಡ್ತಿದ್ದಾರಲ್ಲೇ. ನಿಮ್ಮ ಬಿಟ್ಟು ಮುಂದೆ ಹೋಗೋಕೆ ಆಗಿಲ್ಲ ಅವರಿಗೆ. ಓಕೆ, ನಿಮ್ಮನ್ನು ಬಿಟ್ಟು ಮುಂದೆ ಹೋಗಬೇಕು ಅಂತ ಎಷ್ಟೋ ಟ್ರೈ ಮಾಡ್ಯಾರ, ಅದು ಆಗಿಲ್ಲ. ಕೆಲವೊಬ್ರು ಇಲ್ಲದೆ ಇನ್ನೂ ಟ್ರೈ ಮಾಡ್ತಿದ್ದಾರೆ, ಬಟ್ ಭಾಳ ಕಷ್ಟ ಆಗ್ತಾಯಿದೆ ಅದು. ಸೊ ನಿಮ್ಗೆ ಇವರು ಆಫರ್ ಕೊಡ್ಬೇಕಂತಲೇ ಅದಾರ, ಬಟ್ ಕರೆಕ್ಟಾಗಿ ಬರ್ಬೇಕಂತ ಒಂದು ಸ್ಟೆಬಿಲಿಟಿ ಕೊಡಬೇಕು ಈ ರಿಲೇಷನ್ಶಿಪ್ಪಿಗೆ, ಒಂದು ಅರ್ಥ ಇರಬೇಕು ರಿಲೇಷನ್ಶಿಪ್ಪಿಗೆ ಅಂತಲೇ ಇದೆ ನೋ ಕಾಂಟ್ಯಾಕ್ಟಿಗೆ ಹೋಗಿರೋದಲ್ಲೇ. ನಿಮ್ಗೆ ಅನ್ನಿಸ್ತಿರ್ಬೇಕು ವ್ಯಕ್ತಿ ಏನು ನಂಬಿಟ್ಟು ಇಲ್ರಿ, ನಾವು ಬೇಡ ಅಲ್ಲಿ ನೋಡೇನ್ರಿ, ಸೋಷಿಯಲ್ ಮೀಡಿಯಾ ನೋಡಿದ್ರಿ, ಅಲ್ಲಿ ನೋಡೇನ್ರಿ, ಯಾರೋ ಹೇಳಿದ್ರಿ ಭಾಳ ಖುಷಿ ಅದಾರ ರೀ, ನಾನು ಬಿಟ್ಟು ಭಾಳ ಖುಷಿ ಅದಾರ ಅವರು ಅಂತೆಲ್ಲ ಅನ್ನಿಸ್ತಿರ್ಬೇಕು. But they are not happy, ಅವ್ರಿಗೆ ಖುಷಿಯಾಗಿಲ್ಲ. ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯ ಅನ್ಕೋಬೇಡ್ರಿ. ಓಕೆ, ನಾವು ನಕ್ಕೊಂಡು ನಕ್ಕೊಂಡು ಮಾತಾಡಕತ್ತಿದ್ರೆ ಮನಸ್ಸೊಳಗೆ ಎಷ್ಟು ನೋವಿದೆ ಅಂತ ಯಾರೂ ಹಿಂಗೆ ಮನಸ್ಸೊಳಗೆ ಒಳಗೆ ಹೊಕ್ಕು ನೋಡೋಕ್ಕಾಗಲ್ಲ, ಅನ್ಲೆಸ್ ಅಂಟಿಲ್ ನೀವು ಆ ವ್ಯಕ್ತಿನ ಅರ್ಥ ಮಾಡ್ಕೊಳೋವರೆಗೂ. ನಿಮ್ಮ ಬಗ್ಗೆ ಕೆಲವೊಂದಲ್ಲಿ ಮಿಸ್ಇನ್ಫಾರ್ಮೇಷನ್ ಹೋಗ್ತಿರ್ಬೇಕು ಅವ್ರ ಜೀವನದಾಗ. ಈಗ ನೋ ಕಾಂಟ್ಯಾಕ್ಟ್ ಒಳಗೆ ನಿಮ್ಮ ಬಗ್ಗೆ ಯಾರೋ ಏನೋ ಬೇರೆ ಬೇರೆ ನಿಮ್ಮ ಬಗ್ಗೆ ತಪ್ಪು ಇನ್ಫಾರ್ಮೇಷನ್ ಕೊಡ್ತದಾರಲ್ಲೇ, ಹಾಗಾಗಿ ಅದ್ರ ಬಗ್ಗೆನೂ ಜಗಳ ಮಾಡ್ತಿದಾರೆ, ಅವ್ರ ಜೊತೆಗೆ ಆರ್ಗ್ಯುಮೆಂಟ್ ನಡ್ದಾವಲ್ಲೇ. ನಿಮ್ಮ ಬಗ್ಗೆ ಯಾರೋ ಏನೋ ಅಂದರು ಅದಕ್ಕೆ ಅವರು ಡಿಫೆಂಡ್ ಮಾಡ್ಕೊತದಾರೆ ನಿಮ್ಮ ಬಗ್ಗೆ. ನಿಮ್ಮನ್ನು ಡಿಫೆಂಡ್ ಮಾಡ್ಕೊತ ನಿಮ್ಮ ಅಂದ್ರೆ ನಿಮ್ಮ ಬಗ್ಗೆ ಒಳ್ಳೇದು ಹೇಳ್ತಿರೋದ್ರಿಂದ, ನೀ ಹಂಗಲ್ಲ ಅವ್ರು ಹಂಗಿಲ್ಲ ಅಂತ ಹೇಳ್ತಿರೋದ್ರಿಂದನೇ ಅವ್ರನ್ನ ಅಲ್ಲಿ ಬಯಸ್ಕೊತದಾರೆ. ಅವ್ರಿಗೂ ನಿಂದನೆಗಳು ಬರ್ತದವು, ಅವಮಾನಗಳು ಬರ್ತದವು ಅವ್ರ ಜೀವನದಾಗಲ್ಲೇ. ಇದನ್ನೆಲ್ಲ ಬಿಟ್ಕೊಟ್ಟು ಹೀಲಪ್ಪಾಗಿ ನಾ ಮುಂದೆ ಹೋಗ್ಬಿಡೋಣ ಜೀವನ, ಬಟ್ ಅದು ಆಗ್ತಾಯಿಲ್ಲ ಅವ್ರಿಗೆ. ಎಲ್ಲ ನೋವುಗಳನ್ನು ಮರೆತು ಸೊ ನಿಮ್ಗೊಂದು ಸ್ಟೆಬಿಲಿಟಿ ಕೊಡ್ಬೇಕಂತಲೇ ಇಲ್ಲಿ ನಿಮ್ಮ ವ್ಯಕ್ತಿ ಒಂದು ಟೈಮಿಗೆ ಕಾಯ್ತದಾರ ಅನ್ಕೊಂತಾನೆ. ಎಲ್ಲ ಸ್ವಲ್ಪ ಕ್ಲಾರಿಟಿ ಬೇಕು ಅವ್ರಿಗೆ. ಕ್ಲಾರಿಟಿ ಕೊಟ್ಟ ಮೇಲೇ ಅವ್ರು ನಿಮ್ಮ ಹತ್ರ ಬರೋದು ನೋಡ್ರಿ. ಅವ್ರಿಗೊಂದು ನ್ಯಾಯನ ಒದಗಿಸ್ಬೇಕು ನೋಡ್ರಿ. ಎಷ್ಟು ಫೈಟಿಂಗ್ ನಡೀತದೆ ಅವ್ರ ಜೀವನದಾಗ. ವಾವ್, ಒಂದು ಖುಷಿಯಾಗಿರೋದಂಥ ವಾತಾವರಣ ಕ್ರಿಯೇಟ್ ಮಾಡ್ಕೋಬೇಕು ನಿಮ್ಮ ರಿಲೇಷನ್ಶಿಪ್ಪಿಗೆ. ಎಷ್ಟು ಮಾತುಕತೆ ನಡೆದಾವ ಅಲ್ಲಿ ಹಿಂದೆ, ಎಷ್ಟು ಏನು ಆರ್ಗ್ಯುಮೆಂಟ್ಸ್ ನಡೆದಾವು, ನಿಮ್ಮ ಬಗ್ಗೆ ಡಿಸ್ಕಷನ್ಸ್ ನಡೆದಾವು. ಆದರೆ ನಂಗೆ ನ್ಯಾಯಯುತವಾಗೇ ಇರ್ಬೇಕದ. ಹಂಗಂದು ನಿಮ್ಮನ್ನೇನು ಬಿಟ್ಟು ಕೊಟ್ಟಿಲ್ಲ ಅವ್ರು. ಯಾಕಂದ್ರೆ ನಿಮ್ಮನ್ನು ನಿಮ್ಮ ಎಮೋಷನಲ್ ನಿಮ್ಮ ಜೊತೆಗೆ ಭಾಳ ಅಟ್ಯಾಚ್ಮೆಂಟ್ ಆಗ್ಯಾರ.
ಸೊ ಇದು ಏನೈತಲ್ಲ, ನನ್ನ ವ್ಯೂವರ್ಸ್ ನಿಮ್ಮ ಎನರ್ಜಿ ಹೆಂಗೈತೆ ನೋಡ್ತೇನೆ, ಆಮೇಲೆ ಹೇಳ್ತೇನೆ. ಸೊ ನೋ ಕಾಂಟ್ಯಾಕ್ಟ್ ಒಳಗೆ ನಿಮ್ಮ ಎನರ್ಜಿ ಹೆಂಗೈತೆ ನೋಡೋಣ. ನನ್ನ ವ್ಯೂವರ್ಸಿನ ಎನರ್ಜಿ ಏನೈತಿ, ನಿಮ್ಮ ಪರ್ಸನ್ ಎನರ್ಜಿ ಹಿಂಗೈತಿ. ಸೊ ನೀವೇನು ಮಾಡ್ತಿದ್ದೀರಿ? ಎಕ್ಸ್ಪೀರಿಯನ್ಸಿಂಗ್ ಸ್ಟ್ರೆಸ್, ಭಾಳ ಸ್ಟ್ರೆಸ್ ತೊಗೋಬೇಡ್ರಿ, ಭಾಳ ಮಿಸ್ ಮಾಡ್ಕೊತಿದ್ದೀರಿ, ಆ ವ್ಯಕ್ತಿ ಸಲುವಾಗಿ ಕಾಯ್ತಿದ್ದೀರಿ. ನೀವೂ ಇಲ್ಲೇ ಸರೆಂಡರ್ ಅಂದ್ರೆ ದೇವ್ರ ಇಟ್ಟಂಗೆ ಆ ಬಿಡಲಿ ಅಂತಂದು ನೀವು ಕಾಯ್ತಿದ್ದೀರಿ ಅನಿಸ್ತೈತಿ. ನಿಮ್ಮ ಪಾಡಿಗೆ ನೀವು ಹೆಂಗೆ ಹೋಗತ್ತೆ ಹೋಗಲಿ ಹಂಗಂದು ನಿಮ್ಗೆ ಏನಿದ್ದೀರಿ, ಅವ್ರ ನೆನಪೊಳಗೆ ನಿಮಗೂ ಜೀವನ ಅಂದ್ರೆ ಕಷ್ಟ ಆಗೈತಿ ಜೀವನ, ಇಲ್ಲ ಅನ್ನಂಗಿಲ್ಲ. ಹಾಂ, ನೆನಪು ಮಾಡ್ಕೊಳಕತ್ತೀರಿ. ಓಕೆ, ಸ್ವಲ್ಪ ಟೈಮ್ ಕೊಡ್ರಿ ಅವರಿಗೆ, ಯಾಕಂದ್ರೆ ನಿಮ್ಮ ಸಲುವಾಗಿ ಅಲ್ಲಿ ಮಾತುಗಳಿಗೆ ನಡೆಯಕತ್ತಾವು, ಬೇರೆಯವ್ರ ಜೊತೆಗೆ ವಾದ ವಿವಾದಗಳು ನಡ್ದಾವು. ಓಕೆ, ಒಂದು ಸಲ ಅವ್ರು ಕ್ಲಿಯರ್ ಆಗಿ ಬರಲಿ. ಅಲ್ಲಿ ಏನೈತಲ್ಲ ನೋಡ್ರಿ, ಯಾವಾಗಲೂ ನಾವು ಇಷ್ಟಪಟ್ಟ ವ್ಯಕ್ತಿ ನಮ್ಮ ಸಲುವಾಗಿ ಸ್ಟ್ಯಾಂಡ್ ತೊಗೋಬೇಕು. ಅವರ ನಾನು ರೆಡಿ ಇದ್ದೀನಿ, ಓಕೆ ಡನ್ ಬಾ, ಏನೇ ಕಷ್ಟ ಆಗಲಿ ನಾನು ನಿನ್ನ ಜೊತೆಗಿರ್ತೀನಿ ಅನ್ನೋಕೆ ಅವ್ರಿಗೆ ಬಿಡ್ಬೇಕು ನೀವು ಟೈಮ್. ಓಕೆ, ನಾನು ಅದೇನು ಬಾ ಅನ್ಬಾರ್ದು ಯಾವಾಗಲೂ. ನಾನು ಅದೇನು ಅಂದ್ರೆ ಹ್ಞೂ ನಡಿ ನಾನು ಬರ್ತೀನಿ, ಎಷ್ಟು ದಿನ ಅಂತ ಕೈ ಹಿಡ್ಕೊಂಡು ಜಕ್ಕೊಂಡು ಹೋಗ್ತೀರಿ. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ರಿಲೇಷನ್ಶಿಪ್ ಅಂದ್ರೆ. ಇಲ್ರಿ ಮ್ಯಾಮ್ ನಾವೆಲ್ಲ ಮಾಡ್ಕೊತೀವಿ ರೀ, ನಾವು ಹ್ಯಾಂಡ್ಲ್ ಮಾಡ್ಕೊತೀನಿ ರೀ ಅದನ್ನೆಲ್ಲ. ಒಂದೇ ದಿನ ಅದು ಅಲ್ಲ, ಒಂದೇ ದಿನದಲ್ಲ ಹ್ಯಾಂಡ್ಲ್ ಮಾಡ್ಕೊಳಕ್ಕೆ ಜೀವನ ಅಂದ್ರೆ. ಒಂದು ಸಲ ಒಬ್ರು ಜೀವನದಾಗ ಬಂದಾರಂದ್ರೆ ಅದಕ್ಕೆ ನೀವು ಪೂರ್ಣ ಜೀವನ ನೀವಿರ್ಬೇಕಿಲ್ಲ ಅವ್ರು ಇರ್ಬೇಕು, ಅಲ್ಲಿ ಮಠ ನಿಭಾಯಿಸೋಷ್ಟು ತಾಳ್ಮೆ ಇರ್ಬೇಕು. ಸೊ ಇಲ್ಲೇ ನಿಮ್ಮ ವ್ಯಕ್ತಿ ಯಾವಾಗ ನಿಮ್ಮ ಕಾಂಟ್ಯಾಕ್ಟಿಗೆ ಬರಬಹುದು ಅಂತ 3 ಕಾರ್ಡ್ ತೆಗಿತೇನೆ. ಓಕೆ, ಕ್ವಶನ್ ನಾನು ಹೇಳ್ಬಿಟ್ಟೇನೆ. ನಿಮ್ಮ ವ್ಯಕ್ತಿ ಕಾಂಟ್ಯಾಕ್ಟಿಗೆ ನಿಮ್ಮ ಕಡೆ ಯಾವಾಗ ಬರ್ಬೋದು ಅಂತಂದು ನೀವು ಅದ್ರಾಗಿಂದ ಒಂದು ಕಾರ್ಡ್ ಸೆಲೆಕ್ಟ್ ಮಾಡಿಕೊಳ್ಳಿರಿ. Card number 1, card number 2, card number 3. ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ರಿ. ನಿಮ್ಮ ವ್ಯಕ್ತಿ ನೆಕ್ಸ್ಟ್ ಯಾವಾಗ ಕಾಂಟ್ಯಾಕ್ಟಿಗೆ ಬರಬಹುದು. ಓಕೆ, ಸೊ ಒಂದೇ card in the evening. Okay, ಯಾವಾಗ ನೋಡ್ತಿರಲ್ಲ ಇದನ್ನು, ಈ ರೀಡಿಂಗ್ ಯಾವಾಗ ನೋಡ್ತೀರಿ ಅವತ್ತಿನ ದಿನದ ಸಾಯಂಕಾಲ ಅಂದ್ಕೊಳ್ರಿ. ಇವತ್ತು ಸಾಯಂಕಾಲ ನೀವು ನೋಡಿರಿ ಅಂತಂದ್ರೆ ನಾಳೆ ಸಾಯಂಕಾಲ. ಓಕೆ, ಹಿಂಗೆ ಸಾಯಂಕಾಲ ಅನ್ನೋದ್ರೊಳಗನೆ ಯಾವತ್ತು ನೋಡಿರಿ ಅವತ್ತಿಂದ ಮುಂದಿನ ಸಾಯಂಕಾಲ. ಅಷ್ಟರೊಳಗೆ ಅವರಿಂದ ನಿಮ್ಗೆ ಏನಾದರೂ ಒಂದು ಮೆಸೇಜ್ ಬರ್ಬೋದು, ಅವ್ರ ಕಡೆಯಿಂದ ಏನಾದರೂ ಒಂದು ನಿಮ್ಗೆ ಕಾಂಟ್ಯಾಕ್ಟಿಗೆ ಬರುವಂಥದ್ದು ಏನಾದರೂ ಒಂದು ನಿಮ್ಗೊಂದು ಸುಳಿವು ಸಿಗ್ಬೋದು. ಓಕೆ, ಅಟ್ಲೀಸ್ಟ್ ಮೆಸೇಜ್ ಮಾಡಿ ಹಿಂಗೆ ಡಿಲೀಟ್ ಮಾಡಿದಾರೆ ಬರ್ಬೋದು, ನಿಮ್ಗೆ ಏನೋ ಒಂದು ಬರ್ಬೋದು ನೋಡ್ರಿ. ಒಟ್ಟು ಸೊ ಸೆಕೆಂಡ್ ಕಾರ್ಡ್ ಜೂನ್, ಈ ಜೂನ್ ಮುಗೀತು. ಸೊ ನೆಕ್ಸ್ಟ್ ಜೂನ್ ಆದಾಗ ಕಾಂಟ್ಯಾಕ್ಟಿಗೆ ಬರ್ಬೋದು.
ಮ್ಯಾಮ್, ಅಷ್ಟು ದಿನ ಕಾಯ್ಬೇಕಾ? ಎಸ್, ಕಾಯ್ಬೇಕು. It's up to you, decide. ನಾವು ನಿಮಗೆ ನಿಮ್ಮ ಇಷ್ಟ ಅಂತ ಹೇಳ್ಬಿಟ್ಟಾಗಲೇ. ಥರ್ಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡಿರಿ? It is up to you, ನಿಮಗೆ ಬಿಟ್ಟಿದ್ದು ಅವ್ರು ಯಾವಾಗ ಬರ್ಬೇಕನ್ನೋದು. ಅಂದ್ರೆ ನೋಡಿರಿ, ನಿಮ್ಮೊಳಗೆ ಏನೋ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಯಾವೋ, ನೀವೇ ನೀವೇ ದೂರ ಆಗಿರೋ, ಬೇಕಂತ ನೀವೇ ಬ್ಲಾಕ್ ಮಾಡಿಟ್ಟಿರೋ, ನೋಡ್ಕೊಳ್ರಿ ನಿಮ್ಮ ರಿಲೇಷನ್ಶಿಪ್ನಾಗ. ಯಾಕಂದ್ರೆ ಇದು ಹೇಳ್ತಿರೋದು ಅದನ್ನೇ, ನಿಮಗೆ ಬಿಟ್ಟಿದ್ದ. ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದ್ರೆ ಅವ್ರಿಗೆ ನೀವು ಓಕೆ ಅಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಬೇಡ, ನೀವು ಮೋಸ್ಟ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅನಿಸ್ತೈತಿ, ನೀವು ರೆಡಿ ಇಲ್ಲ ಅನಿಸ್ತೈತಿ ಕೆಲವೊಬ್ರಲ್ಲೇ. ಹಾಂ, so it is up to you. Okay, so this is the reading for no contact. ಯಾರು ಇದ್ರಿ ಅವರಿಗಾಗಿ ಹೆಲ್ಪ್ಫುಲ್ ಆತು ಅಂದ್ಕೊತೀನಿ. ಹಾಂ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. 45% ಜನ, 45% ಜನ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ಪರ್ಸ್ನಲ್ ರೀಡಿಂಗಿಗೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ನಿಮ್ಗೆ ನಿಜವಾಗ್ಲೂ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಸುಮ್ಮ ಸುಮ್ಮನೆ ಹಾಯ್ ಹಾಯ್ ಹಲೋ ಹಲೋ ಅಂತ ಸುಮ್ಮ ಸುಮ್ಮನೆ ಮೆಸೇಜು ಫೋನು ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಬೇರೆ ಕೆಲಸದೊಳಗೆ ಬ್ಯುಸಿ ಇರ್ತೀವಿ. Okay, thank you, have a great day.